Bigg Boss season twelve. ಗುರು ಹಂಗೋ ಹಿಂಗೋ ಹೆಂಗೋ ಒದ್ದಾಡ್ಕೊಂಡು ಬಿದ್ದಾಡ್ಕೊಂಡು ಕಣ್ಮುಚ್ಕೊಂಡ್ ಬಿಡೋಷ್ಟಕ್ಕೆ ಈ ವರ್ಷದ ಒಂಬತ್ತು ತಿಂಗಳು ಹಾಗೆ ಹೊಂಟೋಯ್ತು. ಇನ್ನ ಮಿಕ್ಕಿದ್ ಮೂರ್ ತಿಂಗಳು ಹೆಂಗಪ್ಪ ಕಳೆಯೋದು ಅನ್ನೋಷ್ಟಕ್ಕೆ ಈ ಬಿಗ್ ಬಾಸ್ ಸ್ಟಾರ್ಟ್ ಆಗೋಯ್ತು. ಅದ್ರಲ್ಲಿ ಈ ಸಲ ಬಂದಿರೋ ಕಂಟೆಸ್ಟೆಂಟ್ ಗಳಂತೂ
ಒಂದೊಂದು ಒಂದೊಂದು ಮುತ್ತು ಕಣೆ.
ನಮ್ ಮೊದಲನೇ ಕಂಟೆಸ್ಟೆಂಟ್ ಬಂದು ಕಾಕ್ರೋಚ್. ಏ ಇದೆಲ್ಲ ಕಂಡ್ರ, ಇದ್ಯಾರು ಹಾಕಿದ್ದು?
ಇಲ್ಲಿರೋ ಗಾಂಡುಗಳೆಲ್ಲ ಬರೀ ಆಣೆ ಮಾಡ್ದವ್ರಣ್ಣ.
ಟಗರು ಫಿಲಮ್ ಅಲ್ಲಿ ಅಣ್ಣನ ಹೆಸರು ಕಾಕ್ರೋಚ್ ಅಂತ, ಅವಾಗಿಂದ ಅಣ್ಣ ಕಾಕ್ರೋಚ್ ಅಂತಾನೆ ಫೇಮಸ್. ನಮ್ ಎರಡನೇ ಕಂಟೆಸ್ಟೆಂಟ್ ಬಂದು ಮಲ್ಲಮ್ಮನ. ಇದ್ಯಾರ್ ಗುರು ನನ್ಗಂತೂ ಗೊತ್ತಿಲ್ಲ, ನಿಮ್ಗೆ ಗೊತ್ತಿದ್ರೆ ಕೆಳಗಡೆ ಕಮೆಂಟ್ ಮಾಡಿ.
ಅವನು ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ.
ನಮ್ ಮೂರನೇ ಕಂಟೆಸ್ಟೆಂಟ್ ಬಂದು ಡಾಗ್ ಸತೀಶ್. ಅಣ್ಣ ದೊಡ್ಡ ಡಾಗ್ ಡೀಲರ್ ಅಂತೆ. ಅಣ್ಣ ದೊಡ್ಡ ಡಾಗ್ ಡೀಲರ್ ಅನ್ನೋದ್ಕಿಂತ ಅಣ್ಣ ದೊಡ್ಡ ತಲ್ದೆಂಗ. ಅಣ್ಣ ಯಾವ ರೇಂಜ್ ತಲ್ದೆಂಗ್ತಾನೆ ಅಂದ್ರೆ ನೋಡಿ ಗಾಯ್ಸ್, ಇದೊಂದು ಅಲ್ಟಿಮೇಟ್ ಡಾಗ್ ಬ್ರೀಡ್. ಈ ಬ್ರೀಡ್ ಹೆಸರು ಸೀಲಕಮಕ ನೈಸ ಅಂತ. ಇದು ಇಡೀ ವರ್ಲ್ಡ್ ಅಲ್ಲಿ ತುಂಬಾ ರೇರೆಸ್ಟ್ ಬ್ರೀಡ್ ಇದು. ಇದು ಯಾವ ರೇಂಜ್ ರೇರ್ ಅಂದ್ರೆ ಒಂದು ಮೋರಿಲಿ ಬರೀ ನಾಲ್ಕೇ ನಾಯಿ ಸಿಗೋದು ಈ ತರ. ಇದನ್ನ ನಾನು ನಮ್ ಡೊನಾಲ್ಡ್ ಟ್ರಂಪ್ ಗೆ ಐನೂರು ಕೋಟಿಗೆ ಮಾರ್ಬೇಕು ಅಂತ ಇದೀನಿ. ನಿಮ್ ಯಾರಿಗಾರು ಡೊನಾಲ್ಡ್ ಟ್ರಂಪ್ ನಂಬರ್ ಗೊತ್ತಿದ್ರೆ ಕೆಳಗಡೆ ಕಮೆಂಟ್ ಮಾಡಿ. ನಮ್ ನಾಲ್ಕನೇ ಕಂಟೆಸ್ಟೆಂಟ್ ಬಂದು
ಯಾರ್ ನನ್ನ ಚಡ್ಡಿ ಕದ್ದದ್ದು ದು ದು ದು, ಯಾರ್ ನನ್ನ ಚಡ್ಡಿ ಕದ್ದದ್ದು ದು ದು ದು, ಕೆಂಪಿದ್ದಲ್ಲ ಬಿಳಿದಲ್ಲ ಹೊಟ್ಟೆ ಹೊಟ್ಟೆದು, ಅದು ಯಾರ್ ಕದ್ದದ್ದು?
ಅಣ್ಣನ ಸ್ಪೆಷಾಲಿಟಿ ಏನಂದ್ರೆ ಬರೀ ಮೋಟಿವೇಶನ್ ಪುಂಗೋದು. ಬೇಡ ನಿನ್ ಟಿಕೆಟ್ ಅಂದ್ರೆ ಇಲ್ಲ ಇಲ್ಲ ಬೇಕು ಬೇಕು ಅಂತ ಪುಂಗೋದು.
ಸರ್ ನಮಸ್ತೆ.
ನಮಸ್ತೆ ಹೇಳಿ
ಸರ್. ಈ ಅಡ್ರೆಸ್ ಇಂದ ದಾರಿ ತಪ್ಪಿದ್ದೀನಿ, ಈ ಅಡ್ರೆಸ್ ಎಲ್ಲಿ ಬರುತ್ತೆ ಒಂಚೂರು ಹೇಳ್ತೀರಾ?
ನೀನು ಅಡ್ರೆಸ್ ಇಂದ ದಾರಿ ತಪ್ಪಿಲ್ಲ, ನಿನ್ನ ದುರಾಭ್ಯಾಸಗಳಿಂದ ನೀನು ದಾರಿ ತಪ್ಪಿದೀಯಾ.
ಯಾರೋ ಇಷ್ಟು ಪುಂಗ್ತಾನೆ, ಈ ಗೋಳಿ ಮಗನ ಯಾರ ಕರ್ಕೊಂಡ್ ಬಂದಿದ್ದು? ಏ ಓಡಿಸ್ರು ಅನ್ನ. ನಮ್ಮ ಐದನೇ ಕಂಟೆಸ್ಟೆಂಟ್ ಬಂದು ಅಣ್ಣ ಬರೀ ಪ್ರಾಪರ್ಟಿ ಕಾಮಿಡಿ ಮಾಡ್ಕೊಂಡೆ ಫೇಮಸ್.
ಇವರು ನಿಶಾ, ಇವಾಗ ಮನಿ ಕೊಟ್ಟೆ ಮನೀಷಾ.
ಈ ತರ ಕಾಮಿಡಿ ಏನ್ ಗುರು, ನಾನು ಮಾಡ್ತೀನಿ ನೋಡಿ. ಇದು ಚಾ, ಇದ್ರ ಮೇಲೆ ಕಾ ಅಂತ ಬರಿತೀನಿ, ಕಾಚಾ. ನಮ್ಮ ಆರನೇ ಕಂಟೆಸ್ಟೆಂಟ್ ಬಂದು
ಬಾಣದಂತೆ ಯಾರಿಗೂ ಕಾಣದಂತೆ ಹಾಡಿದ ಸಾಲಿನಲ್ಲಿ.
ಅಕ್ಕಂದೇನ್ ಸ್ಪೆಷಾಲಿಟಿ ಅಂದ್ರೆ ಬಂದ್ ಒಂದೇ ದಿವಸಕ್ಕೆ ಆದ್ರೂ ಅಕ್ಕನ್ ಇಷ್ಟ ಬೇಗ ಕಳಿಸ್ಬಾರ್ದಾಗಿತ್ತು. ಇನ್ನು ಎಷ್ಟೊಂದ್ ಜನ ನಮ್ಗೆ ಗೊತ್ತಿಲ್ದಿರೋರೆಲ್ಲ ಅವ್ರೆ, ಅವರಾದ್ರೂ ಹೋಗ್ಬೇಕಾಗಿತ್ತು. ಇನ್ನ ಮಾರನೇ ಕಂಟೆಸ್ಟೆಂಟ್ ಬಂದು ಚಂದ್ರಪ್ರಭಾ. ಅಣ್ಣ ಗೊತ್ತಲ್ಲ, ಯು ಎಸ್ ಮೆಕ್ಸಿಕೋದಲ್ಲಿ ಇಂಟರ್ನ್ಯಾಷನಲ್ ಇಂಗ್ಲಿಷ್ ಲೆಕ್ಚರರ್ ಆಗಿದ್ರು.
Bigg Boss, tell in English.
I am big. Uh, I don't. Yeah, so.
Hello hello ಮಚ್ಚ, ಎಲ್ಲಿದ್ಯೋ? ಏ ಇಲ್ಲೇ ಮಚ್ಚ, ನಮ್ಮ ಮನೆ ಪಾರ್ಕಿಂಗ್ ಅಲ್ಲಿ. ನಂದು ಬ್ಲಾಕ್ ಕಲರ್ ತಾರು ಸ್ವಲ್ಪ ಧೂಳ ಆಗ್ಬಿಟ್ಟಿತ್ತು, ಅದಕ್ಕೆ ವಾಶ್ ಮಾಡ್ತಾ ಇದ್ದೆ. ನೀನ್ ಎಲ್ಲಿದ್ಯಾ? ಇಲ್ಲೇ ನಿಮ್ ಪಾರ್ಕಿಂಗ್ ಅಲ್ಲಿ ಇದೀನಿ. ನಂದು ಶಿಫ್ಟ್ ತಗೊಂಡು ನಿಂದು ತಾರ್ ಆದ್ಮೇಲೆ ಇದೊಂಚು ವಾಶ್ ಮಾಡ್ಕೊಟ್ಬಿಡು ಹಂಗೆ. ಬಾ ಬಾ ಮಚ್ಚ, ನಿನ್ ಕಡೆ ವಾಶ್ ಮಾಡ್ಕೊಡ್ತೀನಿ ಬಾ. ಇಲ್ಲೋ ಚಿನ್ನು, ನಾನ್ ನನ್ ಕೈಯಾರೆ ಮೊಟ್ಟೆ ಮಾಡಿದೀನಿ, ನೀನು ತಿನ್ನು ಚಿನ್ನು. ನೀನ್ ತಿನ್ನಿಲ್ಲ ಅಂದ್ರೆ ನಾನು ತಿನ್ನಲ್ಲ.
ನಮ್ಮನ್ ಬೇಕಾರ್ತೀನೋ ಇಲ್ಲ ಎದಕ್ ನಮ್ಮನ್ ಚಿನ್ನು ಅಂತ ಚಿನ್ನು. ಮಮ್ಮಿ, ಏನೋ ನನ್ ಫ್ರೆಂಡ್ಸ್ ಬತ್ತವ್ರೆ, ನನ್ ಯಾವ ಆಟ ಸಾಮಾನ್ ಐತೋ ಎಲ್ಲ ಅವಚಿಕ್ ಬಿಡು. ಯಾಕೋ ಅವ್ರೇನ್ ಕಳ್ರೇನು? ಇಲ್ಲ, ಅದೆಲ್ಲ ಅವ್ರದೇನೆ. ಹಂಗಾರ್ ನೀನ್ ಕಳ್ಳನೇನೋ ಬೇವರ್ಸಿ ನನ್ ಮಗನೇ ಬೈಲಿ. ಅಣ್ಣ ಒಂಚೂರು ನೂರು ರೂಪಾಯಿ ಚೇಂಜ್ ಇದೆ ಕೊಡೋಣ. ಚೇಂಜ್ ಗಿಂಜೆಲ್ಲ ಇಲ್ಲ ಅಣ್ಣ ನಮ್ಮ ಹತ್ರ. ತಗೊಳ್ಳೋಣ, ಚಾಕ್ಲೇಟ್ ಕಟ್ ಮಾಡ್ಕೋ. ಏ ನೋಡ್ತಾ ಇದ್ಯಾ, ಚಾಕ್ಲೇಟ್ ಕಟ್ ಮಾಡ್ಕೊಂಡ್ ಚೇಂಜ್ ಕೊಡು. ನೂರು ರೂಪಾಯಿ ಕೊಟ್ಟಿದ್ದೀರಾ, ನೂರ ಇಪ್ಪತ್ತು ರೂಪಾಯಿ ಚಾಕ್ಲೇಟ್ ತಿಂತಾ ಇರೋದು, ಇನ್ನ ಇಪ್ಪತ್ತು ರೂಪಾಯಿ ನೀವೇ ಕೊಡ್ರಿ.
Hi Rakshita madam, ಅಲ್ಲಿ ನೋಡಿನೂ ಇಲ್ಲ, ಇಲ್ಲಿ ನೋಡಿನೂ ಇಲ್ಲ.
ಇಲ್ಲಿ ನೋಡಿ.
ಸೀದಾ ರಾತ್ರಿ ಟಿವ್ಯಾಗ ಬರ್ತಿಲ್ಲ ಬಿಗ್ ಬಾಸ್ ದಾಗೆ, ಅದ್ರಾಗ ಈಗ ನಿಂಗ್ ನೋಡುದೆ ಬಿಗ್ ಬಾಸ್ ಕಂಟೆಸ್ಟೆಂಟ್ ಪಾ ನೀಗೆ. ಚಲೋ ತಂಗಾಡಿ ಗೆದ್ದ ಬಾ ಮಗಳ, ಆ ದೇವ್ರ ಆಶೀರ್ವಾದ ನಿನ್ ಮೇಲೆ ಇದ್ದ ಇರ್ತೈತಿ. ಬಾಳ ಆಶೀರ್ವಾದ ಮಾಡ್ಬೇಡಪ್ಪ ದೇವ್ರೇ. ಮತ್ತ ಆಮೇಲೆ ರಕ್ಷಿತಾ ಬಿಗ್ ಬಾಸ್ ಮನೆ ಅಂತ ಫಸ್ಟ್ ವೀಕ್ ನಾಗ ಹೊರಗ್ ಬಂದ್ಗಿಂದಾಳೆ. ರಕ್ಷಿತಾ ಹೆಂಗಿದ್ರು ಬಿಗ್ ಬಾಸ್ ಕಂಟೆಂಟ್ ಅಂತ ಆದಿಪ್ಪ ನೀಗೆ. ನಮಗ್ ಖುಷಿಗ್ ಪೇಡೆ ತಂದಿಯೋ ಜಾಮೂನ್ ತಂದಿಯೋ ತಿನ್ನಾಕೆ?
ರಸಗುಲ್ಲ ತಂದಿದ್ದಾರೆ.
ರಸಗುಲ್ಲ ನಮ್ಮೂರಾಗ ಸಿಗ್ತಾವಲ್ಲ ನಾಲ್ಕಣೆ ಕೆಂಟ್. ನಿನಕಿನ ಕಿಪಿನ ಚಲೋ ಬಿಡ. ಇವತ್ತ ನಮಗ ಕೇಕ್ ತಿನ್ನಿಸ್ತಾಳಕಿ, ಯಾಕಂದ್ರ ಆಕಿಂದ ಬರ್ತಡೇ ಐತಿ. ಕಿಪಿ, ಹುಟ್ಟಿದ ತಪ್ಪಿಗಾಗಿ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು. Happy birthday.
ಈ ವರ್ಷ ನಾನು ಬರ್ತಡೇ ಸೆಲೆಬ್ರೇಟ್ ಮಾಡ್ತಾ ಇಲ್ಲ.
ಏ ಟುಮ್ಮವ್ವ, ಈ ವರ್ಷ ಕಿಪಿ ಬರ್ತಡೇ ಸೆಲೆಬ್ರೇಷನ್ ಮಾಡ್ಕೊಡಂಗಿಲ್ಲಂತೆ. ಬಾಗಲ್ದಾಗ ನಿಂತುಕೊಂಡು ನೋಡ್ತಾಳ.
ಓಯ್,
ಹಾಯ್ ಮೇಡಮ್ ಅವರೇ, ಏನ್ ಮಾಡಾಕ್ ಕುಂತೀರಿ?
ನಾನು ನಿನ್ನ ನೆನ್ಸ್ಕೊಂತಾ ಇದ್ದೀನಿ. ನೀನು ನನ್ನ ನೆನ್ಸ್ಕೊಂತಾ ಇದೀಯಾ?
ನಮ್ಮ ಪಲ್ಲಿ ಮಾಮನ ಆಣೆಗೂ ಇಲ್ಲ. ಇಲ್ತೋ ಮಾವ, ನಿಂಗಲ್ಲ, ಇಲ್ಲೇ ಬಾಜು.
ಹ್ಮ್, ನಿಜ ಹೇಳು.
ನಿಜ ರೀ, ನಮ್ ಜ್ಯೋತಿಷಿ ಹೇಳು ಅಜ್ಜಿ ಅಣಿಗೂ ನಾ ನಿಮ್ಮನ್ನಂತೂ ನೆನಸ್ಕೊಂಡಿಲ್ಲ.
ನಾನೇನು ಜ್ಯೋತಿಷಿ ಅಲ್ಲ.
ಸಾರಿ ಅಜ್ಜಿ, ನೀ ಜ್ಯೋತಿಷಿ ಅಲ್ಲ, ಮಂತ್ರವಾದಿ.
ನಿಜ ಹೇಳು.
ನಿಜ ರೀ, ನಿಮ್ ಕಡೆ ಏನಾಯ್ತಂತೇಳಿ ನಾ ನಿಮಗ್ ನೆನಪಿಸ್ಕೊಳ್ಳಿ.
ನನ್ನ ಬ್ಯಾಂಕಲ್ಲಿ ತುಂಬ ಹಣ ಇದೆ.
ಅಯ್ಯೋ ಹೌದೇನ್ರಿ? ಆಗಲ್ಲೇ ನೀವು ನನಗ ಬಾಳ್ ನೆನಪಾಗಿದ್ರಿ. ಸುಮ್ಮ ನಾನ ನೀವು ಬೈತೀರಂತೇಳಿ ಸುಳ್ಳು ಹೇಳಿದ್ದೆ. ಅಂದಂಗ ನಿಮ್ ಬ್ಯಾಂಕ್ ಒಳಗ್ ಎಷ್ಟ್ ಅಮೌಂಟ್ ಅದಾವ್ರಿ?
ತುಂಬ.
ವಾವ್, ಹಂಗಂದ್ರ ನಾಳೆಂತ್ರ ನಿಮ್ ಅಂಗಡಿನ ನಾನ ನೋಡ್ಕೊಂತೇನ್ರಿ. ಏನ್ರ ಸಾಮಾನ್ ತರದಿದ್ರ ನನಗೆ ಹೇಳ್ರಿ, ಎಲ್ಲಾ ಕೆಲ್ಸ ಮಾಡ್ತೇನ.
ಬಟ್ ಅದನ್ನ ತೆಗಿಯೋಕ್ಕಾಗಲ್ಲ.
ಯಾಕ್ ತೆಗಕ್ ಆಗಂಗಿಲ್ರಿ?
ಯಾಕಂದ್ರೆ ಅದು ಬ್ಯಾಂಕಲ್ಲಿ ಇರೋದು, ನನ್ನ ಅಕೌಂಟಲ್ಲ.
ಮೋಸ ಮೋಸ, ದಗ, ವಂಚನೆ, ಅದಕ್ಕ ಯಾರು ಹುಡುಗ್ಯಾರನ್ನ ನಂಬಾಕ ಹೋಗಿಲ್ಲ ನಾನ. ಯಾಮಾರಿ ನನ್ನ ಮನಸ್ಸೊಳಗ್ ನಿಮ್ಗೊಂದು ಗುಡಿ ಕಟ್ಟಿ ಬಿಡ್ತಿದ್ದೆ ನಾ ಈಗ. ಥು.
ಮೊಟ್ಟೆ ತಿಂತೀಯಾ?
ಇಲ್ವಾ, ಊಟ ಆಗೇತ್ ನಂದ, ನೀನ ತಿನ್ನ.
ರೈಸ್ ತಿಂತೀಯಾ?
ಒಂದ್ಸಲ ಹೇಳಿದ್ರ ಅರ್ಥ ಆಗಂಗಿಲ್ಲ, ಎಷ್ಟು ಸಲ ಕೇಳ್ತಿರೋದೇ ರೈಸ್ ತಿಂತೀಯಾ ತತ್ತಿ ತಿಂತೀಯಾ ಅಂತೇಳಿ. ಹಂಗೇನ್ರ ನನ್ ಹೊಟ್ಟೆ ಹಸ್ತ ಅಂದ್ರ ಬಂದ್ ಆ ಮಾಡ್ತೀನಿ, ಬಂದ್ ತುತ್ತಿಡಂತ್ರಿ.
ಹೋಗ್ ಹೋಗ್ರಿ ಕಂಡೇನಿ ನಾಟಕ. ಹಾ ಬಂದೇ ಬಿಟ್ರು, ರೈಸ್ ತಿಂತಿ ಅಂತ ಹತ್ತಿ ತಿಂತಿ ಅಂತ ಹೇಳಿ.
ಸ್ವಲ್ಪ ಕೋಪ ಕಡಿಮೆ ಮಾಡ್ಕೋ ಆದಿ.
ಹೋ ಬರ್ಬೇಕ ಬರ್ಬೇಕ ನಿಧಿ ಅವ್ರ ಅಮ್ಮ ಅವ್ರೆ. ನೋಡ್ರಿ ಇಷ್ಟ ಕೋಪ ಕಮ್ಮಿ ಮಾಡ್ಕೊಲಿ. ನಡ್ರಿ ನಡ್ರಿ ಎಲ್ಲಾರು ಅವ್ರ ಕೂಡ್ರಲ್ಲ.
ಇಲ್ಲಿ ನೋಡು.
ಎಲ್ಲ ನೋಡ್ಲಿ.
ಎತ್ತಾಗ ನೋಡ್ತಾ ಇದಿ, ಇತ್ತಾಗ ನೋಡು.
ಎಲ್ಲದಿ ಬೇವ, ಎಲ್ ನೋಡಿದ್ರು ಕಾಣವಲ್ಲ ನೀ ಎಲ್ಲದಿ?
ನಿನ್ನೆ ಕರಿತಿರೋದು ನನ್ನ ಮಗನೇ, ಇಲ್ಲಿ ನೋಡು.
ಐ ಮಂಗ್ಯ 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 ಮಂಗ್ಯ.
ನಿನ್ನೆ ಕರಿತಿರೋದು.
ಮಂಗ್ಯ ಮಂಗ್ಯ.
ಕಿಸ್ ಕೊಡು ಅಂತ ಕಳ್ಸಿದ್ದಲ್ಲ.
ಹೌದೇನ್ರಿ? ಹಂಗ್ ಕಳ್ಸೀನಿ. ಏನೇನ್ರಿಪ್ಪ ಗೊತ್ತಿಲ್ಲ, ತಂದಿದ್ರ ಕೊಟ್ಟೋಗ್ಬಿಡ್ರಿ.
ಕಿಸ್ ಎಲ್ಲ ಕೊಡಲ್ಲ, ಚಪ್ಲಿ ಕೊಡ್ತೀನಿ ಬಾ.
ನನವ ಇದ್ದಿದ್ ಚಪ್ಪಲ್ನ ಶಕುಂತಲ ಕೊಟ್ಟನಿ ತಗೋ ಹೊಡ್ಕೊ ಅಂತ ಹೇಳಿ. ನೋಡ್ರಿ ಅಲ್ಲಿ ಒಂದು ಎರಡು ಮೂರು. ಶಕುಂತಲ ಒಟ್ಟ ನಿಂದ್ರಸಕ್ ಹೋಗ್ಬೇಡ, ಚಪ್ಪಲ್ ಹರಿದ ಹನ್ನೆರಡು ಆಗುತನ ಹೊಡ್ಕೊ. ಇನ್ನೂ ಜೋರ್ ಹೊಡ್ಕೋ ಶಕುಂತಲ. ಏ ಮಂಗ್ಯನ ಮಗಳ ಒಯ್ದೊಂದ.
ಇವನೇನಾ ನಿಮ್ ಬಾಯ್ ಫ್ರೆಂಡು?
ಇವನೇ ನನ್ ಬಾಯ್ ಫ್ರೆಂಡ್.
ಯಾಕೆ ಹಿಂಗ್ ಮುನ್ಸ್ಕೊಂಡಿದ್ದೀರಾ? ಕೂತ್ಕೊಂಡು ಮಾತಾಡಿದ್ರೆ ಎಲ್ಲ ಸಮಸ್ಯೆನೂ ಬಗೆಹರಿಯುತ್ತಪ್ಪ.
ಅವ್ನ್ ಏನ್ ಮಾತಾಡ್ತಾನ ಅರ್ಥನೇ ಆಗಲ್ಲ, ಅರ್ಥ ಆಗೋ ತರ ಮಾತಾಡೋದು ಇಲ್ಲ.
ಮನ್ಸಿಂದ ಕೇಳು, ಎಲ್ಲ ಮಾತು ಅರ್ಥ ಆಗುತ್ತೆ ನಿನಗೆ.
ಕೇಳ್ ನೋಡಿ ನೀವೇ ಒಂದ್ಸಲ.
ಬ್ರೋ ಅದೇನ್ ಮಾತಾಡ್ಬೇಕೋ ಮಾತಾಡಿ ಬ್ರೋ ನನ್ನ ಹತ್ರ.
ಫೋನ್ ನಾನೇ ಮಾಡ್ಬೇಕಂತೆ, ಮೆಸೇಜ್ ನಾನೇ ಮಾಡ್ಬೇಕಂತೆ, ಊಟ ಮಾಡು ಅಂದ್ರೆ ಮಾಡಿದ್ದೀನ, ಕಾಲ ಹತ್ರ ನಾನೇ ಮುಡ್ಕೊಡು ಅಂತಾಳೆ, ಅವ್ರ ಅಪ್ಪನ ತಗ ಹೋಗಿ ಹೇಳೋಳೆ, ಏನೇನ್ ಬೇಕು ಅದನ್ನೇ ಮಾತಾಡು ಅಂದೆ. ಏನಂತಾಳೆ ನಾನು?
ಅರ್ಥ ಆಯ್ತಾ?
ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ.
Excuse me.
Yes.
Bus stop ಹತ್ರ ಡ್ರಾಪ್ ಕೊಡ್ತೀರಿ?
Why not, ಬರ್ರಿ.
ಬೈದು ಬಿ, ನಿಮ್ ಹೆಸರು?
ನಾಗರಾಜ್ ಅಂತ ಹೇಳಿ.
ನಿಮ್ಮೂರು?
ಬಾಗಲಕೋಟೆ ನಮ್ದು.
Don't mind, ನಿಮ್ ಮದುವೆ ಆಗೇತ್ರಿ?
ಇಲ್ಲ, I am single.
ಒಂದ್ ನಿಮಿಷ, ಒಂದ್ ಫೋನ್ ಮಾಡ್ತೀನಿ. ಹಲೋ, ಏ ಸೌಮ್ಯ, ನಿನ್ನ ಗಂಡ ಭಾಳ ತಗಳದ ನೋಡ, ಸಿಂಗಲ್ ಅಂತ ಹೇಳಾತ ನನ್ ಮುಂದ.